Good morning friends, ಇವತ್ತು ನಾವು ಉದ್ದಿನ ಬೇಳೆಯ ವಡಾವನ್ನು ಮಾಡೋಣಂತ. ಉದ್ದಿನ ವಡಾ ಅಂತ ಏನು ಹೇಳ್ತೀವಲ್ಲ, ಅಥವಾ ಮೆದು ವಡಾ ಅಂತ ಹೇಳಿ ಕರಿತೀವಲ್ಲ, ಆ ವಡಾವನ್ನು ಮಾಡೋಣಂತ. ಅದನ್ನು ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಮೊದಲೇದಾಗಿ ಉದ್ದಿನ ಬೇಳೆಯನ್ನು ನಾನು ರಾತ್ರಿ ನೆನೆ ಹಾಕ್ಕೊಂಡೇನಿ. ಈ ಒಂದು ಈ ಗ್ಲಾಸಲ್ಲೇ ಒಂದು ಗ್ಲಾಸ್ ಅಷ್ಟು ಉದ್ದಿನ ಬೇಳೆಯನ್ನು ನಾನು ನೆನೆ ಹಾಕ್ಕೊಂಡೇನಿ. ಹಾಕ್ಕೊಂಡಿರುವಂಥದ್ದನ್ನು ಮತ್ತೆ ಸ್ವಚ್ಛಾಗಿ ತೊಳ್ಕೊಂಡೆ. ಈಗ ತೊಳ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಸ್ವಲ್ಪವೇ ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಸ್ವಲ್ಪ ನೀರು ನೀರು ಇದಕ್ಕೆ ಭಾಳ ಹಾಕ್ಬೇಡ್ರಿ, ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕು ಹಿಟ್ಟು. ಇದನ್ನು ರುಬ್ಕೋಬೇಕು. ನಿಮ್ಮ ಹತ್ರ ಈ ಗ್ರೈಂಡರ್ ಇರಲಿಲ್ಲ ಅಂದ್ರೆ ಮಿಕ್ಸಿಯಲ್ಲಿ ಕೂಡ ಹಾಕ್ಕೋಬೋದು, ಸ್ವಲ್ಪ ಗಟ್ಟಿಯಾಗಿ ಹಾಕ್ಕೊರಿ. ನಡು ನಡುವೆ ಹಿಂಗೆ ಏನು ಸ್ವಲ್ಪ ಭಾಳ ಗಟ್ಟಿ ಅನ್ಸಕತ್ತಂದ್ರೆ ಸ್ವಲ್ಪ ನೀರನ್ನು ಹಿಂಗೆ ಚಿಮುಕ್ ಹೊಡಿಬೇಕಷ್ಟೆ, ಭಾಳ ನೀರು ಹಾಕೋಬೇಡ್ರಿ. ಒಂದೆರಡು ಹನಿ ನೀರನ್ನು ಹಿಂಗೆ ಹಾಕೋರಿ ಇಷ್ಟ. ಇಷ್ಟು ಹಾಕ್ಕೊಂಡು ಮತ್ತು ಇದನ್ನ ನುಣ್ಣಗೆ ರುಬ್ಕೋಬೇಕು, ಭಾಳಷ್ಟು ನೈಸ್ ಆಗ್ಬೇಕು ರುಬ್ಕೊಳ್ಳೋದು. ನೋಡ್ರಿ, ಇದು ಇಷ್ಟು ಸ್ಮೂತ್ ಆಗೈತೆ ನೋಡ್ರಿ. ಈಗ ಈ ಒಂದು ರುಬ್ಕೊಂಡಂಥ ಹಿಟ್ಟು ಭಾಳಷ್ಟು ಸ್ಮೂತ್ ಆಗೈತೆ. ಈ ರೀತಿ ಆದ್ಮೇಲೆ ಈ ರೀತಿ ಆದಮೇಲೆ ತ ತಕ್ಕೋಬೇಕು ಇದನ್ನು. ಇದಕ್ಕೆ ಮತ್ತೆ ಏನೇನು ಸಾಮಗ್ರಿ ಹಾಕೋಣ ಅಂತ ನೋಡೋಣಂತ್ರಿ. ಈಗ ನೋಡ್ರಿ, ರುಬ್ಬಿಟ್ಕೊಂಡ್ಬಂದಂಥ ಹಿಟ್ಟಿದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ರವೆ, ಇವು ಉಪ್ಪಿಟ್ಟಿಗೆ ಬಳಸ್ತೀವಲ್ಲ ಕರಾಚಿ ರವೆ ಅಂತೀವಲ್ಲ ಆ ರವೆ, ಶುಂಠಿ, ಹಸಿ ಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಇಂಗು, ಇವು ಎಷ್ಟು ಹಾಕಿ ಕಲಿಸ್ಕೋಬೇಕು. ಈಗ ಮೊದಲನೇದಾಗಿ ಈ ಒಂದು ಹಿಟ್ಟು ಐತಲ್ರಿ, ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ಸ್ವಲ್ಪ ಜೀರಿಗೆನ ಈ ರೀತಿ ಕ್ರಷ್ ಮಾಡಿ ಜೀರಿಗೆನ, ಮತ್ತು ಎರಡು ಸ್ಪೂನಷ್ಟು ಈ ಒಂದು ರವಾವನ್ನು ಹಾಕ್ಕೋಬೇಕು. ಇದನ್ನು ಹಾಕ್ಕೊಳ್ಳೋದ್ರಿಂದ ಗರಿ ಗರಿಯಾಗಿ ನಮ್ಮ ವಡಾ ರೆಡಿ ಆಗ್ತಾವೆ. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಈ ಒಂದು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೇಕು. ಮತ್ತು ಹಿಂಗನ್ನು ಹಾಕ್ಕೋಬೇಕು. ಹಿಂಗನ್ನು ಹಾಕ್ಕೊಳ್ಳೋದ್ರಿಂದ ಇದು ಕೆಂಪಾಗಿ ಮತ್ತು ಕಲರ್ ಭಾಳ ಚಂದ ಬರ್ತಾವೆ. ಹಾಕೊಳ್ಳೋಣಂತ ಕೊಬ್ಬರಿ, ಮತ್ತು ಈ ಒಂದು ಅಲ್ಲ ಮತ್ತು ಕೊತ್ತಂಬರಿ, ಕರಿಬೇವು ಇವುಗಳನ್ನು ಹಾಕ್ಕೊಂಡು ಕಲಸ್ಕೊಳ್ಳೋದು. ಕಲಸಿ ಒಂದು ಹತ್ತು ನಿಮಿಷ ಇದನ್ನು ನೆನೆ ಹಾಕ್ಬಿಡೋಣ. ಚೆನ್ನಾಗಿ ಕಲಸ್ಕೊ. ನೀವು ಎಷ್ಟು ಕಲಸ್ಕೊಂತೀರಲ್ಲ ಈ ರೀತಿ ನೋಡ್ರಿ, ಹಿಂಗೆ ಮಾಡ್ಕೊಂಡ್ರೆ ಇದರಲ್ಲಿರುವಂಥ ಒಂದು ಏರ್ ಹೋಗ್ತೈತಿ. ಏರ್ ಹೋದಾಗ ಇದು ಇನ್ನೂ ಹಿಟ್ಟು ಪಳ್ಳಾಗ್ತೈತಿ. ಆದಷ್ಟು ಇದನ್ನು ಒಂದು ಐದು ನಿಮಿಷ ಕೈ ಬಿಡ್ಲಾರ್ದಂಗೆ ಈ ರೀತಿಯಾಗಿ ಕಲಿಸ್ಕೊತಾ ಇರ್ರಿ. ಈ ರೀತಿಯಾಗಿ ಕಲಸಿ ಒಂದು ಹತ್ತು ನಿಮಿಷ ಇದನ್ನ ಮತ್ತೆ ನೆನೆ ಹಾಕ್ಬಿಡೋಣ ಅಂತ. ರವಾ ಮತ್ತು ಅಕ್ಕಿ ಹಿಟ್ಟು ಏನು ಹಾಕಿವಲ್ಲ ಅದು ಕೂಡ ನೆನಿಬೇಕು. ನೋಡ್ರಿ, ಹಿಟ್ಟು ರೆಡಿ ಆಗೈತೆ ಅಂತ ನೋಡ್ಕೊಳಕ ಒಂದು ಸ್ವಲ್ಪ ನೀರೊಳಗೆ ಹಿಂಗೆ ಹಾಕೋರಿ. ನೋಡ್ರಿ, ಇದು ಮೇಲೆ ಬಂತಂತಂದ್ರೆ ಹಿಟ್ಟು ಏನಾಗೈತಿ ಅಂತಂದ್ರೆ ಪಳ್ಳಾಗೈತಿ ಅಂತೇಳಿ ಅರ್ಥ ಆಗತ್ತೆ. ಈಗ ನಾವು ವಡಾನ ಮಾಡೋಣ. ಈ ವಡಾನ ನಾವು ಒದ್ದೆ ಕೈಯೊಳಗೆ ಹಿಂಗೆ ನೀವು ಕೈಯನ್ನು ಒದ್ದೆ ಮಾಡ್ಕೊಂಡು ಕೂಡ ಮಾಡ್ಬೋದು. ಆದ್ರೆ ಈಸಿ ಆದ ಮೆಥಡ್ ಏನಂತಂದ್ರೆ ಒಂದು ಈ ಒಂದು ಫಿಲ್ಟರ್ನ ತಗೋರಿ. ತಗೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಹಚ್ಚಿರಿ. ಚಾ ಸೋಸುವಂಥ ಸಾಣಿಗೆ ಇರ್ತೈತಲ್ಲ, ಅದಕ್ಕೆ ನೀರು ಹಚ್ಚಿ ಈ ರೀತಿಯಾಗಿ ಅದ್ರ ಮೇಲೆ ಈ ರೀತಿ ಅದ್ರ ಮೇಲೆ ಹಾಕಿ ಹಿಂಗೆ ಹೋಲ್ ಮಾಡಿ ಎಣ್ಣೆ ಒಳಗೆ ಬಿಟ್ಟರೆ ಈಸಿಯಾಗಿ ನಮ್ಮ ಕೈಗೆ ಏನು ಎಣ್ಣೆ ತಾಕಲಾರ್ದಂಗೆ ಬಿಟ್ಕೊತಾವ. ಈ ರೀತಿ ಈಸಿ ಆದಂಥ ವಿಧಾನದಲ್ಲಿ ನಾವು ಮಾಡ್ಕೋಬೋದು. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೋಬೇಕು. ಎಣ್ಣೆ ಕಾಯ್ದ್ಮೇಲೆ ಈ ರೀತಿಯಾಗಿ ವಡಾವನ್ನು ಬಿಟ್ಕೋಬೇಕು. ಇದ್ರ ಮೇಲೆ ಇಟ್ಕೊಂಡು ಈ ರೀತಿ ಹೋಲ್ ಮಾಡ್ಕೊಂಡು ಬಿಟ್ರಿ ಅಂದ್ರೆ ಈಸಿಯಾಗಿ ಬೀಳ್ತಾವೆ ನೋಡ್ರಿ. ನಿಮ್ಮ ಕೈಗೆ ಯಾವುದೇ ರೀತಿ ಎಣ್ಣೆ ತಾಕಂಗಿಲ್ಲ. ಮತ್ತು ಕೆಲವೊಬ್ಬರಿಗೆ ಬಿಸಿ ಎಣ್ಣೆ ಕಂಡ್ರೆ ಹೆದರಿಕೆ ಬರ್ತಿರ್ತೈತಿ. ಸ್ವಲ್ಪ ದೂರಲಿಂದ ಬಿಡ್ಬೇಕಂತಂದ್ರೆ ಈ ರೀತಿಯಾಗಿ ಬಿಟ್ಕೊಂಡ್ಬಿಟ್ರೆ ಆಯ್ತು. ಸ್ವಲ್ಪ ಈ ರೀತಿ ಸ್ವಲ್ಪ ಮೇಲೆ ಬಂದಮೇಲೆ ಹೊಳ್ಳಿ ಹಾಕ್ರಿ. ನೋಡ್ರಿ, ಈ ರೀತಿಯಾಗಿ ಇವು ಇನ್ನೂ ಸ್ವಲ್ಪ ಗೋಲ್ಡನ್ ಕಲರ್ ಬರುವಂಗೆ ಫ್ರೈ ಮಾಡ್ಕೊರಿ. ಮೀಡಿಯಮ್ ಫ್ಲೇಮಲ್ಲೇನ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ಅಂದ್ರೆ ಒಳಗೆ ಕೂಡ ಚಂದಂಗೆ ಬೈತಾವೆ. ಇಲ್ಲ ಅಂತಂದ್ರೆ ಮೇಲೆ ಕಲರ್ ಬರ್ತಾವೆ, ಒಳಗೆ ಹಸಿ ಹಸಿಯಾಗಿ ಉಳಿತಾವೆ. ಅದಕ್ಕೆ ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಇಷ್ಟಾದ್ಮೇಲೆ ನೀವು ತಕೊಂಡು ಇನ್ನೊಮ್ಮೆ ಡಬಲ್ ಫ್ರೈ ಕೂಡ ಮಾಡ್ಬೋದು. ಡಬಲ್ ಫ್ರೈ ಮಾಡ್ಕೊಂಡ್ರೆ ಇನ್ನೂ ಗರಿ ಗರಿ ಆಗ್ತಾವು. ಆದ್ರೆ ಇಷ್ಟು ಮಾಡ್ಕೊಂಡ್ರು ಕೂಡ ಚೆನ್ನಾಗಿ ಆಗ್ತಾವೆ. ಅಂಗಡಿ ಒಳಗೆಲ್ಲ ಹೋಟೆಲ್ನೊಳಗೆಲ್ಲ ತಂತೀವಲ್ಲ, ಅವೆಲ್ಲ ಡಬಲ್ ಫ್ರೈ ಮಾಡಿರ್ತಾರೆ.
ನೀವು ಕೂಡ ಡಬಲ್ ಫ್ರೈ ಕೂಡ ಮಾಡ್ಬೋದು, ಅಥವಾ ಈ ರೀತಿಯಾಗಿ ಮಾಡಿದ್ರೂ ಕೂಡ ಗರಿಗರಿಯಾಗಿ ಬರ್ತಾವೆ ನೋಡ್ರಿ. ಇಷ್ಟು ಕಲರ್ ಬಂದ್ರೆ ಸಾಕು. ಈಗ ತಕ್ಕೊಂಬಿಡೋಣ ಇವನ್ನ. ಇವೇನು ಎಣ್ಣೆ ಹಿಡಿಯೋದಿಲ್ಲ, ಏನಿಲ್ಲ ನೋಡ್ರಿ. ಈ ರೀತಿಯಾಗಿ ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ. ನೋಡ್ರಿ, ಈಗ ನಮ್ಮ ಬಿಸಿ ಬಿಸಿಯಾದಂಥ ವಡಾ ರೆಡಿ ಆದವು. ಕ್ರಿಸ್ಪಿ ಆದಂಥ ವಡಾ ಇಡ್ಲಿ, ಚಟ್ನಿ, ಸಾಂಬಾರು ಜೊತೆ ತಿಂದ್ರೆ ಭಾಳಷ್ಟು ಸೊಗಸಾಗಿರ್ತೈತಿ. ಇದನ್ನು ನೀವು ಕೂಡ ಒಂದು ಸರ್ತಿ ಮಾಡ್ಕೊರಿ. ಹೆಂಗೆ ಬಂದಿತ್ತು ಅನ್ನುವಂಥದ್ದನ್ನು ಕಮೆಂಟ್ನಲ್ಲಿ ಹೇಳ್ರಿ. ಮತ್ತು ಇವು ಭಾಳಷ್ಟು ಹೆಲ್ದಿ ಆಗಿರ್ತವೆ, ಯಾಕಂದ್ರೆ ಉದ್ದಿನ ಬೇಳೆ ಕೂಡ ಮಕ್ಕಳಿಗೆ ಪೋಷಕಾಂಶಗಳನ್ನು ಒದಗಿಸೋದ್ರಿಂದ ಇದು ಕೂಡ ಭಾಳಷ್ಟು ಹೆಲ್ದಿ ಆಗಿರೋಂಥ ಡಿಶ್ಶು. ಯಾವಾಗಾದರೂ ತಿಂಗಳಿಗೊಮ್ಮೆ ಎರಡು ಸರ್ತಿ ಮಾಡಿಕೊಂಡು ಮಕ್ಕಳಿಗೆ ಕೊಡ್ಬೋದು. ಇದು ಹೆಂಗಾಗೈತಿ ಅನ್ನುವಂಥದ್ದನ್ನು ಹೇಳ್ರಿ. ಮತ್ತು ನಮ್ಮ ಈ ಒಂದು ರೆಸಿಪಿ ಇಷ್ಟ ಆಗಿತ್ತು ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊರಿ. ಧನ್ಯವಾದಗಳು.